ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಮ್ಮ ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇದ್ದ 21,413 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಈಗ ಆರನೇ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ 1135 ಹುದ್ದೆಗಳಿದ್ದು, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆರನೇ ಲಿಸ್ಟಿಗೆ ಎಷ್ಟೆಲ್ಲ ಅಂಕಗಳನ್ನು ತೆಗೆದುಕೊಂಡ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದೇ ರೀತಿ ಸೆಪ್ಟೆಂಬರಲ್ಲಿ ಹೊಸ ನೇಮಕಾತಿ ಆಗ್ತದೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, GDS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಆರನೇ ಲಿಸ್ಟ್ ಆಗಿರ್ತದೆ. ಇದನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸಿಕೊಳ್ಳಲು 14/8/2025 ಕೊನೆಯ ದಿನಾಂಕ ಆಗಿರ್ತದೆ. ಹಾಗಿದ್ರೆ ಎಷ್ಟೆಲ್ಲ ಅಂಕಗಳನ್ನ ತೆಗೆದುಕೊಂಡವರು ಆಯ್ಕೆಯಾಗಿದ್ದಾರೆ ಅಂತ ನೋಡ್ಕೋತಾ ಹೋಗೋಣ. ಸ್ನೇಹಿತರೆ, ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ನೀವೇನಾದರೂ ಆಯ್ಕೆ ಆಗಿದ್ರಂದ್ರೆ, ನೀವು ಪುರುಷ ಆಗಿರಲಿ, ಮಹಿಳಾ ಅಭ್ಯರ್ಥಿಗಳು ಯಾರಾದರೂ ಆಯ್ಕೆ ಆಗಿದ್ರಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಒಂದು ಕೆಂಪು ಹಾರ್ಟನ್ನು ಮೆಸೇಜನ್ನು ಕಮೆಂಟನ್ನು ಮಾಡಿರಿ. ಸ್ನೇಹಿತರು, ನೋಡ್ಬೋದು ನೀವು ಇಲ್ಲಿ ಎಷ್ಟೆಲ್ಲ ಅಂಕಗಳನ್ನ ತೆಗೆದುಕೊಂಡವರು. ಇದು ಲಾಸ್ಟ್ನೇ ಲಿಸ್ಟ್ ಆಗಿರ್ತದೆ ಅಫಿಷಿಯಲ್ ಆಗಿ ಬಿಟ್ಟಿದ್ದು. ಇನ್ನು ಮತ್ತೊಂದು ಲಿಸ್ಟ್ ಬರುತ್ತಂತ ಕೇಳ್ತಾರೆ ಸ್ನೇಹಿತರೆ. ಈಗ ಇದುವರೆಗೂ ಕೂಡ ಎಷ್ಟು ನೇಮಕಾತಿ ಆದರೂ ಕೂಡ 6 ಲಿಸ್ಟ್ವರೆಗೂ ಮಾತ್ರ ಬಿಟ್ಟಿರ್ತಾರೆ. ನೆಕ್ಸ್ಟ್ ಹೊಸ ನೇಮಕಾತಿಯನ್ನು ಮಾಡ್ತಾರೆ. ಹೊಸ ನೇಮಕಾತಿಗೆ ಸಂಬಂಧಿಸಿದಂತೆ ವಿಡಿಯೋನ ಕೂಡ ಮಾಡಿ ತಿಳಿಸ್ತೀವಿ ನಿಮಗೆ. ಇಲ್ಲಿ ನೋಡ್ಬೋದು, ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಇಷ್ಟು ಅತಿ ನಿರೀಕ್ಷಿತ ಅಂದ್ರೆ ಕಡಿಮೆ ನಿಲ್ಲೋ ಕಟಾಪ್ ಅಂದ್ರೆ ಇದಾಗಿತ್ತು. ಈ ಸತಿ ಕೂಡ ಇದು 96 ಪ್ಲಸ್ ಐತ್ರಿ. ಲಾಸ್ಟ್ ಟೈಮು ಬರೀ 93 ಕೂಡ ನಿಂತಿತ್ತು, ಆದರೆ ಈ ಸಾರಿ ಸ್ವಲ್ಪ ಜಾಸ್ತಿ ಐತ್ರಿ. ಇಲ್ಲಿ ನೋಡ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಇಲ್ಲಿ ಸ್ಕ್ರೋಲನ್ನು ಮಾಡ್ತಾ ಹೋಗ್ತೀವಿ, ನೀವು ನೋಡ್ತಾ ಹೋಗ್ಬೋದು. ನೀವೇನಾದರೂ ಆಯ್ಕೆ ಆಗಿದ್ರೆ ನಾ ಆಲ್ರೆಡಿ ಕಮೆಂಟ್ ಮಾಡ್ತೀನಿ ಅಂದ್ರೆ ಆ ರೀತಿ ಕಮೆಂಟ್ ಮಾಡಿರಿ. ಎಷ್ಟು ಜನ ಆಯ್ಕೆ ಆಗಿದ್ದಾರೆ? ಮಿನಿಮಮ್ ಅಂದ್ರೆ 130 ಜನ ಆಯ್ಕೆ ಆಗಿದ್ದಾರೆ. ಇದು ಆರನೇ ಲಿಸ್ಟ್ ರೀ, ಅಫಿಷಿಯಲ್ ಆಗಿ ಬಿಟ್ಟಿದ್ದು ಆರನೇ ಲಿಸ್ಟು, ಫೈನಲ್ ಲಿಸ್ಟು. ಇದಾದಮೇಲೆ ಯಾವುದೇ ರೀತಿಯ ಲಿಸ್ಟ್ ಬರಲ್ಲ, ಹೊಸ ನೇಮಕಾತಿ ಬರುತ್ತಾ ಮತ್ತೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಅರ್ಜಿಯನ್ನು ಸಲ್ಲಿಸೋದ್ರ ಬಗ್ಗೆ ನಾನು ಅದನ್ನು ಮಾಹಿತಿ ಕೂಡ ತಿಳಿಸ್ತೀವಿ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಇಲ್ಲಿ ನೋಡ್ತಾ ಇದ್ದಿರಲ್ಲ, ಕಡಿಮೆ ಅಂದ್ರೆ ಅದ 96 ಅನಿಸುತ್ತೆ, ಅದಕ್ಕಿಂತ ಯಾವುದೇ ರೀತಿಯ ಕಡಿಮೆ ಇಲ್ಲರಿ, 96 ಕಡಿಮೆ ರೀ. ಅದು ಬೆಂಗಳೂರಲ್ಲಿ ಕೂಡ 96 ರೀ. ಸ್ನೇಹಿತರೆ, ಇದು ನೋಡ್ಕೊಬೋದು ನೀವು, ಅಫಿಷಿಯಲ್ ಆಗಿ ಬಂದಿದ್ದು ಮಾಹಿತಿ ಯಾವಾಗ ಬಂದಿತ್ತಪ್ಪ, ನಿನ್ನೆ ಬಂದಿದ್ದು. ಇದು ಅಫಿಷಿಯಲ್ ಆಗಿ ಕೂಡ ಲಿಸ್ಟ್ ನಮ್ಮ telegram ಗ್ರೂಪಲ್ಲಿ ಇರ್ತದೆ. telegram ಗ್ರೂಪಿಗೆ ಯಾರ್ಯಾರು ಇನ್ನೂ ಜಾಯ್ನ್ ಆಗಿಲ್ಲ, telegram ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರಲ್ಲಿ ಜಾಯ್ನ್ ಇಲ್ಲ, ಆದಷ್ಟು ಜಾಯ್ನ್ ಆಗಿ ನೀವು ಕೂಡ ಈ PDF ನಿಮ್ಮ ಹೆಸರಿದೆಲ್ಲ ಅಂತ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.